Balara angala.
ನಂಗಂತೂ ಬೆಕ್ಕನ್ನ ಕಂಡ್ರೆ ತುಂಬ ಇಷ್ಟ. ನಿಮಗೂ ಆಗಿರ್ಬೇಕಲ್ಲ? ನಿಮ್ಮನೇಲಿ ಬೆಕ್ಕಿದ್ಯಾ? ಅದ್ರ ಹೆಸರೇನು? ಸರಿ ಸರಿ, ಇವತ್ತು ನಾವು ವಿಜಯಶ್ರೀ ಹಾಲಾಡಿ ಅವರು ಬರೆದಂಥ ಸುಳ್ಳಿ ಬೆಳ್ಳಿ ಅನ್ನೋ ಒಂದು ಪದ್ಯನ ಕಲಿಯೋಣ. ಅದರಲ್ಲಿ ನಮ್ಮ ಬೆಳ್ಳಿ ಬೆಕ್ಕು ಏನೆಲ್ಲ ಹೇಳ್ತಾಳೆ, ಏನೆಲ್ಲ ಮಾಡ್ತಾಳೆ ಅಂತ ನೋಡೋಣ. ಹಾ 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 ಅದಕ್ಕೂ ಮುಂಚೆ ನನ್ನ ಚಾನಲ್ ಅಂದರೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ನೋಡಾದ್ಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಸರಿನಾ? ಮಳ್ಳಿ ಬೆಕ್ಕು ನಮ್ಮ ಬೆಳ್ಳಿ, ಇವಳು ಸ್ವಲ್ಪ ಕಳ್ಳಿ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ. ಬಿಂಬ್ಳಿ ಮರ ಹತ್ತಿದ್ಲಂತೆ, ಕಂಬಳಿ ಮೂರು ಹೊದ್ದಿದ್ಲಂತೆ, ಕುಂಬ್ಳೆ ಹುಲಿ ನೆಗೆದಿತ್ತಂತೆ, ಕಂಬಳಗದ್ದೆ ಉಳ್ತಿತ್ತಂತೆ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ. ಮಳ್ಳಿ ಬೆಕ್ಕು ನಮ್ಮ ಬೆಳ್ಳಿ, ಇವಳು ಸ್ವಲ್ಪ ಕಳ್ಳಿ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ. ಚಿಗಿಳಿ ಇರುವೆ ಕಚ್ಚಿತ್ತಂತೆ, ಮರಳಿ ಮರಳಿ ಕುಟುಕಿತ್ತಂತೆ, ಬಳ್ಳಿ ತಂದು ಕಟ್ಟಿದ್ಲಂತೆ, ಹೊಳ್ಳಿ ಗೂಟಕ್ಕೆ ಬಿಗದಿದ್ಲಂತೆ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ. ಮಳ್ಳಿ ಬೆಕ್ಕು ನಮ್ಮ ಬೆಳ್ಳಿ, ಇವಳು ಸ್ವಲ್ಪ ಕಳ್ಳಿ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ. ಕಳ್ಳಿ ಹಾಲು ನೆಕ್ಕಿದ್ಲಂತೆ, ಕೊಳ್ಳಿ ದೆವ್ವ ಕಾಣ್ಸಿತ್ತಂತೆ, ಅಳ್ಳಿ ಮರಕ್ಕೆ ಜೋಲ್ತಿತ್ತಂತೆ, ಬೆಳ್ಳಿ ಬಾರೇ ಅಂತಿತ್ತಂತೆ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ. ಮಳ್ಳಿ ಬೆಕ್ಕು ನಮ್ಮ ಬೆಳ್ಳಿ, ಇವಳು ಸ್ವಲ್ಪ ಕಳ್ಳಿ, ಕಳ್ಳಿ ತಾನೇ ಅಂತೀರೇನು, ಅಯ್ಯೋ ಬಾಳ ಸುಳ್ಳಿ, ಅಯ್ಯೋ ಬಾಳ ಸುಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.